ಲಿಂಗಾಯತರು ಹೋರಾಟಕ್ಕಿಳಿದರೆ ಅಸಾಧ್ಯ ಅನ್ನೋ ಮಾತೇ ಇಲ್ಲ, ಅದಕ್ಕೆ ಸಾಕ್ಷಿ ವಕೀಲರ ಪರಿಷತ್ ಸಭೆ. ನಮ್ಮ ಮನವಿಗೆ ಸಿಎಂ ಸ್ಪಂದಿಸದಿದ್ದರೆ ಮುಂದಿನ ಹೋರಾಟ ಉಗ್ರವಾಗಲಿದೆ. ಜಯ ಮೃತ್ಯುಂಜಯ ಸ್ವಾಮೀಜಿ. ಇನ್ ಮುಂದೆ ಸರ್ಕಾರ ನಮ್ಮ ಬೇಡಿಕೆ ನಿರ್ಲಕ್ಷಿಸಿದರೆ ಸೌಧಕ್ಕೆ ಮುತ್ತಿಗೆ, ವಕೀಲರ ಪರಿಷತ್ನಲ್ಲಿ ಶ್ರೀಗಳು ಹೇಳಿಕೆ. ಲಿಂಗಾಯತ ಪಂಚಮಸಾಲಿ ಒಗ್ಗಟ್ಟಾಗಿ ಹೋರಾಟಕ್ಕೆ ಇಳಿದರೆ ಯಾವುದೇ ಅಸಾಧ್ಯ ಅನ್ನೋ ಮಾತೇ ಇಲ್ಲ. ಅದಕ್ಕೆ ಸಾಕ್ಷಿಯಾಗಿದ್ದು ನಿನ್ನೆ ನಡೆದ ಐತಿಹಾಸಿಕ ರಾಜ್ಯ ಮಟ್ಟದ ವಕೀಲರ ಪರಿಷತ್ LPAP ಹೋರಾಟ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬೆಳಗಾವಿಗೆ ಆಗಮಿಸಿದ ಲಿಂಗಾಯತ ಪಂಚಮಸಾಲಿ ಸಹಸ್ರಾರು ವಕೀಲರು 2A ಮೀಸಲಾತಿ ಹೇಗೆ ಪಡೆಯಬೇಕು, ಮಹಾರಾಷ್ಟ್ರದಲ್ಲಿ ನಡೆದ ಮಾದರಿಯಲ್ಲಿ ಇಲ್ಲಿಯೂ ಹೋರಾಟ ಮಾಡುವ ನಿಟ್ಟಿನಲ್ಲಿ ಮಹತ್ವದ ಚರ್ಚೆ ನಡೆಸಿದರು. ನಂತರ ಜಯಮೃತ್ಯುಂಜಯ ಸ್ವಾಮೀಜಿ ಹಾಗೂ ಹಿರಿಯ ನ್ಯಾಯವಾದಿಗಳಿಂದ ಜಗಜ್ಯೋತಿ ಬಸವೇಶ್ವರ ಸೇರಿದಂತೆ ವಿವಿಧ ಹೋರಾಟಗಾರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು.
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಒಗ್ಗಟ್ಟಿನಲ್ಲಿ ಬಲವಿದೆ. ಪಂಚಮಸಾಲಿ ಸಮಾಜವನ್ನು ಒಗ್ಗೂಡಿಸಿ ಒಗ್ಗಟ್ಟಿಸಿ 2A ಮೀಸಲಾತಿಯನ್ನು ಪಡೆಯೋಣ. ಪ್ರಾಣವನ್ನಾದರೂ ಬಿಟ್ಟೇವು, ಮೀಸಲಾತಿಯನ್ನ ಬಿಡಲಾರೆವು ಎಂಬ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸಂದೇಶ ಇಂದು ಎಲ್ಲ ಜಿಲ್ಲೆಗಳ ತಾಲೂಕುಗಳಲ್ಲಿ ವಕೀಲರ ಸಂಘಟನೆ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸಿಎಂ ಸಿದ್ದರಾಮಯ್ಯ 2A ಮೀಸಲಾತಿ ಕುರಿತು ದಿನಾಂಕ 15ರಂದು ಮಹತ್ವದ ಸಭೆ ಕರೆದಿದ್ದು, ಅಂದು ಗಟ್ಟಿ ನಿರ್ಣಯ ಪ್ರಕಟಿಸದಿದ್ದರೆ ಚಳಿಗಾಲದ ಅಧಿವೇಶನದ ವೇಳೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವುದಾಗಿ ಕೂಡಲ ಸಂಗಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಈ ಎಚ್ಚರಿಕೆ. ಇದೇ ವೇಳೆ ಶ್ರೀಗಳು ಪ್ರಸಾದ ಪೂಜೆ ಮಾಡಿ ಲಿಂಗಾಯತ ಪಂಚಮಸಾಲಿ ವಕೀಲರಿಗೆ ಪ್ರಸಾದದ ವ್ಯವಸ್ಥೆ, ಭರ್ಜರಿ ಊಟ ತಯಾರಿಸಲಾಗಿತ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲು ಲಿಂಗಾಯತರ ಕೊಡುಗೆ ಇದೆ. 2A ಮೀಸಲಾತಿ ಕೊಡಲು ಆಗುವುದಿಲ್ಲ ಎಂದಾದರೆ ಲಿಂಗಾಯತ ಉಪ ಸಮಾಜಗಳಿಗೆ OBC ಮೀಸಲಾತಿಯನ್ನಾದರೂ ಕೊಡಲಿ. ಇದೇ ವೇಳೆ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ ವತಿಯಿಂದ ಶ್ರೀ ಜಯ ಮೃತ್ಯುಂಜಯ ಸ್ವಾಮೀಜಿಯವರನ್ನು ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಿದರು.
ಇದೇ ವೇಳೆ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ವಿಳಂಬ ನೀತಿ ಅನುಸರಿಸಿ ಸತಾಯಿಸುವ ಕೆಲಸ ಮಾಡುವುದು ಸರಿಯಲ್ಲ. ನಾವು ನಮ್ಮದೇ ಸಮಾಜದ ರಾಜಕಾರಣಿಗಳನ್ನು ನಂಬಿದೆವು, ಆದರೆ ಅವರಿಂದ ಏನೂ ಆಗಲಿಲ್ಲ. ನಮ್ಮ ವಕೀಲರ ಮೂಲಕ ನ್ಯಾಯ ಸಿಗುತ್ತೆ ಎಂಬ ವಿಶ್ವಾಸ ನನಗಿದೆ. ಈ ವಕೀಲರ ಪರಿಷತ್ ಸಭೆಯಲ್ಲಿ ಪಂಚಮಸಾಲಿ ಸಮಾಜದ ಹಿರಿಯ ವಕೀಲರು, ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು. ಭೀಮಪ್ಪ ಚೌಲ ಜೊತೆ ರಾಮಗೌಡ ಪಾಟೀಲ್, Prajarajya Kannada News, Belagavi.
ಹೋರಾಟ ಮಾಡಿದೆ, ಕಾಂಗ್ರೆಸ್ ಮಾತು ಕೇಳಕತ್ತಿರಂತೆ. ಈಗ ನಾವು ಹೋರಾಟ ಮಾಡಕತ್ತೀನಿ, ಇವ್ರು ಬಸವಗೌಡ ಯತ್ನಾಳ್ ಮಾತು ಕೇಳ್ಕೊಂಡು ಹೋರಾಟ ಮಾಡಕತ್ತೀನಿ. ನಾನು ಹೇಳ್ತೀನಿ, ನಿಮ್ಮ ರಾಜಕೀಯ ಜಗಳ ನಿಮ್ಮ ಮನೆಗಳಿಗೆ ಕೊಡ್ರಿ. ನಮ್ಮ ಜನಾಂಗದ ಹೋರಾಟಕ್ಕೆ ಅನುಕೂಲ ಇದ್ರೆ ನೀವು ಬಂದು ಬೆಂಬಲ ಕೊಡ್ರಿ, ಬಂದು ಬೆಂಬಲ ಕೊಡ್ರಿ, ಸಹಕಾರ ಕೊಡ್ರಿ. ಅಕಸ್ಮಾತ್ ನಿಮ್ಗೆ ಏನಾದರೂ ನಿಮ್ಮ ಮುಖ್ಯಮಂತ್ರಿ ತಪ್ಪು ತಿಳ್ಕೊಳ್ತಾರೆ, ನಾನು ಮಂತ್ರಿ ಕಟ್ಟಿ ಹಾಕತ್ತಂದ್ರೆ ಭಯಕ್ಕೆ ಹೋಗ್ಬೇಡಿ, ಯಾರಿಗೂ ಭಯಕ್ಕೆ ಹೋಗ್ಬೇಡಿ. ನನಗೆ ಬೈತಾರೆ, ಬೇಕಾದ ಬೈತಾರೆ, ಈ ನಮ್ಮ ಶಿಷ್ಯರು ನಾವು ಸಹಿಸ್ಕೊಳ್ತೀವಿ. ಜನಾಂಗದ ಹೋರಾಟವನ್ನು ದಿಕ್ಕಪ್ಪಿಸುವ ಪ್ರಯತ್ನವನ್ನು ಯಾರು ಸಹ ಮಾಡಬೇಡಿ. ನಾವು ಪ್ರಾಮಾಣಿಕ ಹೋರಾಟ ಮಾಡ್ತೀವಿ. ನಿನ್ನೆ ನಮ್ಮ ವಕೀಲರು, ನಮ್ಮ ತುಳಸೋಣ್ಣ ವಕೀಲರು ಶಿವಮೊಗ್ಗ ಹೇಳ್ತಾರೆ, ಸ್ವಾಮೀಜಿ ಅಪ್ಪಿ ತಪ್ಪಿ ಯಾವ ಕಾರಣಕ್ಕೂ ಕೋರ್ಟಿಗೆ ಚಾಲೆಂಜ್ ಮಾಡಬೇಡ, ಒಂದು ಸಾರಿ ನೀವು ಕೋರ್ಟ್ ಮೆಟ್ಲು ಏರಿದ್ರೆ ಸರ್ಕಾರ ಇದೇನಪ್ಪ ಮಾಡ್ಕೊಂಡು ನಿಮ್ಮ ಕೈಲಿ ಹಗ್ಗ ಕಟ್ಕೊಳ್ತು ಕೋರ್ಟಿಗೆ ಹೋಗ್ತೀವಿ. ಸರ್ಕಾರ ಜವಾಬ್ದಾರಿ ಹೈಕೋರ್ಟ್ನಾಗ ಐತೆ, ಸರ್ಕಾರ ಕ್ಲಿಯರ್ ಮಾಡಿ. ಸುಪ್ರೀಂ ಕೋರ್ಟ್ನಾಗ ಐತೆ, ಸರ್ಕಾರ ಕ್ಲಿಯರ್ ಮಾಡಿ. ಅದೇ ಬೊಮ್ಮಾಯಿ 2D ಮೀಸಲಾತಿ 2A ಮೀಸಲಾತಿ ಕೊಡ್ಬೇಕಂದಾಗ ಹೈಕೋರ್ಟ್ ಸ್ಟೇ ಸಿಕ್ತು. ಬಸವನಗೌಡರು ಅಮಿತ್ ಶಾ ಅವ್ರ ಭೇಟಿ ಮಾಡಿ ತುಷಾರ್ ಮೆಹ್ತಾ ಅವ್ರು ಕರೆಸಿ ನಮ್ಮ ಸ್ಟೇ ವೇಕೆಟ್ ಮಾಡಿಸ್ಲಿಕ್ಕೆ ಅವತ್ತಿನ ಸರ್ಕಾರ ಬರುತ್ತೆ, ನಿಮ್ಮ ಸರ್ಕಾರಕ್ಕೆ ಯಾಕೆ ಬರೋದಿಲ್ಲ? ಸುಪ್ರೀಂ ಕೋರ್ಟ್ ನೆಪ ಮಾಡಿಕೊಂಡು ನಮ್ಮ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಯಾಕೆ ಮಾಡ್ತೀರಿ? ಅದೇನು ಸುಡುಗಾಡು ನಮ್ಗೆ ಗೊತ್ತಿಲ್ಲ. ನಾವು ಹೋರಾಟಗಾರರು, ನೀವು ಕೊಡೋ ಸ್ಥಾನದಾಗದೀವಿ, ನಾವು ಕೇಳೋ ಸ್ಥಾನದಾಗದೀವಿ. ನೀವೇ ಬಿಟ್ಟಿದ ವಿಚಾರ, ನೀವು ಹೆಂಗೆ ಕೊಡ್ತೀರಿ ಕೊಡ್ರಿ, ಹೆಂಗೆ 2A ಕೊಡ್ತೀರಿ ಗೊತ್ತಿಲ್ಲ, ಯಾರು ಕನ್ವಿನ್ಸ್ ಮಾಡಿ ಕೊಡ್ತೀರಿ ಗೊತ್ತಿಲ್ಲ. ನಮ್ಮ ಸಮಾಜ 2A ಕೊಡಲಿ, ಎಲ್ಲ ಲಿಂಗಾಯತ OBC ಮೀಸಲಾತಿ ಕೊಡಲಿ. ನನಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನನಗೆ ರಾಜ್ಯದ ಯಾವ ಮುಖ್ಯಮಂತ್ರಿಗಳು ಇಲ್ಲಾರಷ್ಟು ಸಂಪರ್ಕ ನನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲೆ ಐತೆ. ಸಿದ್ದರಾಮಯ್ಯನವ್ರ ಮೇಲೆ ನನಗೆ ಅತ್ಯಂತ ಅಭಿಮಾನ, ನನ್ನ ಮೇಲೆ ಅವ್ರು ಬಹಳ ಪ್ರೀತಿ. ಅದು ಹೋರಾಟ ಬಂದಾಗ ನಾನು ಜಯಮೃತ್ಯುಂಜಯ ಸ್ವಾಮೀಜಿ ಅವರ ಸರ್ಕಾರದ ಮುಖ್ಯಮಂತ್ರಿಯಾಗಿ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟದಲ್ಲಿ ನೋ ಕಾಂಪ್ರಮೈಸ್, ಯಾರೇ ಮುಖ್ಯಮಂತ್ರಿ ಇರಲಿ, ಈ ಪ್ರಾಮಾಣಿಕ ಉದ್ದೇಶ ಇಟ್ಕೊಂಡು ನಾನು ಹೋರಾಟ ಮಾಡಕತ್ತೀನಿ. ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮೆಲ್ಲ ಜನಪ್ರತಿನಿಧಿ ಮನವಿ ಮಾಡ್ಕೊಳ್ತೀನಿ, ನಿಮಗೆ ಶಕ್ತಿ ಇದ್ರೆ ಮುಖ್ಯಮಂತ್ರಿ ಮನ ಒಲಿಸಿ, ಇಲ್ಲಪ್ಪ ನಮ್ಮ ಜೊತೆ ಹೋರಾಟ ಕೊಡ್ತೀವಿ. ಅಕಸ್ಮಾತ್ ಅದಕ್ಕೂ ಬರೋಕ್ಕಾಗಲ್ಲಪ್ಪ ಅಂದ್ರೆ ಮೌನವಾಗಿ ಇಟ್ಕೊಂಡು ಹೋರಾಟ ಮಾಡೋ ಹೋರಾಟಗಾರರಿಗೆ ಬೆನ್ನು ಚಪ್ಪಲಿಸೋ ಪ್ರಯತ್ನ ನೀವೆಲ್ಲ ಮಾಡಿ ನಮ್ಗೆಲ್ಲರೂ ಬೆಂಬಲ ಕೊಡಬೇಕು ಅಂತ ಎಲ್ಲ ನಮ್ಮ ಜನರಿಗೆ ಇಚ್ಛೆ ಪಡ್ತೀನಿ. ಅದಕ್ಕೆ ನಮ್ಮ ವಕೀಲರು ನನಗೆ ಬಹಳ ಆಶ್ಚರ್ಯ ಆಯಿತು. ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ರು ಶಿವಶಂಕರ್ ಅವರು ಡಿಸೆಂಬರ್ ತಿಂಗಳಲ್ಲಿ ಮಾಡಬೇಕು ಅಂತಂದ್ರು. ನಾನು ಎಲ್ಲರಿಗೂ ಹೇಳಿ ಮಾಡ್ಬಾರ್ದು, ಯಾಕೆ ಮಾಡ್ರಿ ಬುದ್ಧಿ ಅಂತ ಜನ ಕೊಟ್ಟರು. ನಾನು ಈ ಸಭೆ ಕರೆದಾಗ ಎಲ್ಲ ಜಿಲ್ಲೆಗೆ ಅಡ್ಡಾಡಿ ಎಲ್ಲ ಜಿಲ್ಲೆ ವಕೀಲರ ಬಳಿಗೆ ಹೋದಾಗ ಎಲ್ಲರೂ ವಕೀಲರು ನಮ್ಮ ಸಮಾಜ ಇಷ್ಟಕ್ಕೊಂದು ಸಂಖ್ಯೆ ಐತೆ ಅಂತ ಒಬ್ಬರೊಬ್ರು ಪರಿಚಯ ಆದ್ರು, ಅರ್ಥ ಮಾಡ್ಕೊಂಡು ಎಷ್ಟು ಖುಷಿಯಾಗ್ಯಾರಪ್ಪ ಅಂದ್ರೆ, ನಾವೆಲ್ಲೂ ವಕೀಲರು ಒಂದ್ಸಲ ಕೂಡಿದ್ದಿಲ್ಲ, ಬಾರ್ ಕೌನ್ಸಿಲ್ ಎಲೆಕ್ಷನ್ ಬಂದಾಗ ಜಗಳ ಆಡ್ತಿದ್ವಿ, ಈ ನೆಪದಲ್ಲಿ ನಾವು ಕೂಡಿದೀವಿ ಅಂತಂದು ಒಗ್ಗಟ್ಟು ಇವತ್ತು ಇಡೀ ವಕೀಲರ ನಮ್ಮ ಸಮಾಜ ಒಗ್ಗಟ್ಟು ಎಷ್ಟು ಒಗ್ಗಟ್ಟಾಗ್ಯಾರಪ್ಪ ಅಂದ್ರೆ, ನಾನು ಆಗಾಗ ತಮಾಷೆ ಮಾಡ್ತಿದ್ದೆ, ಬೇರೆ ನಾವೆಲ್ಲವೂ ಕಳ್ಕೊಂಡು MLA ಸ್ಥಾನ ಕಳ್ಕೊಂಡು, ಮುಖ್ಯಮಂತ್ರಿ ಸ್ಥಾನ ಕಳ್ಕೊಂಡ್ವಿ, ಆ ದುಡ್ಡು ಕಳ್ಕೊಂಡ್ವಿ, ಅಧಿಕಾರ ಕಳ್ಕೊಂಡ್ವಿ.
ಹೋಗ್ಬರ್ತೇವೆ ಏನೋ ಅಂತ ಹೇಳಿದಾಗ ಜಿಲ್ಲಾ ಉಸ್ತುವಾರಿ ಸಚಿವರೇನು ಫೋನ್ ಮಾಡಕತ್ತಾರೆ ಕೂಡಿಸೋಣ, ಅವ್ರು ಏನು ದಿನ ಕೊಡ್ತಾರೆ ಕೊಡ್ರಿ. ಅಂದರೆ ನಿಮ್ಮ ಹೋರಾಟ ಕೊನೆ ಪಕ್ಷ ಸರ್ಕಾರವನ್ನು ಶೇಕ್ ಮಾಡಿದೆ ಅನ್ನುವಂಥ ಮಾತನ್ನು ಇಚ್ಛೆ ಪಡ್ತೀನಿ. ಆ ಕಾರಣಕ್ಕೆ ಅವ್ರು ಏನು ದಿನಾಂಕ ಬೇಕು ಆ ದಿನಾಂಕವನ್ನು ತೆಗೆದುಕೊಂಡೇ ಜಿಲ್ಲಾಧಿಕಾರಿ ಇಲ್ಲಿ ಬರ್ತಾರೆ. ಬಂದ ಮೇಲೆ ನಾವೆಲ್ಲರೂ ಶಾಂತವಾಗಿ ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಮಾರಾಟ ಮಾಡಿ ಬರೋಣ. ಅದೇ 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 ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಒಂದು ನಿಮಿಷ ಒಂದು ನಿಮಿಷ. ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದು ದಿನಾಂಕ ಘೋಷಣೆ ಮಾಡ್ತಾರೆ. ನಮ್ದು ಆಟ ಏನಿತ್ತು ಅದು ಗೋಕಾಕ್ ತಾಲೂಕಿನ ಹೋರಾಟ ವಕೀಲರು. ನೀವು ಚೆನ್ನಮ್ಮ ಸರ್ಕಲ್ ಹೋಗ್ಲಿ ಬದ್ದಿ CM ದಿನಾಂಕ ಘೋಷಣೆ ಮಾಡೋರು ಸಂತೆ ಬಿಡೋದು ಬೇಡ, ಜೈಲು ಚಳವಳಿ ಮಾಡೋದು ಅಂತೇಳಿ ಆ ನಮ್ಮ ಕೊಟ್ಟಿಗೆ ವಕೀಲರು ಮಾಡಿದಾಗ ಆಯ್ತು ಒಪ್ಕೊಂಡೆ. ಅದೇ ಪ್ರಕಾರ ವಕೀಲರು ಬಂದರೆ ನಿಮಗೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿ. ನೋಡಿ, ನಿನ್ನೆ ವಿನಯ್ ಅವರು ಶಿಕ್ಷಕರು ಫೋನ್ ಮಾಡಿದ್ರು, ವಕೀಲರು ಸಮಾವೇಶ ಮಾಡೋಕ್ಕೆ ನಾವು ಏನಾದ್ರು ಸಹಾಯ ಮಾಡಲಿ. ನಮ್ಮ Belagavi ಜಿಲ್ಲೆ ವಕೀಲರು ಭಾಳ ಸ್ವಾಭಿಮಾನಿ. ವಿನಯ್ ನೀವು ಕೊಡಕ್ಕೆ ಹೋಗ್ಬೇಡ್ರಿ, ಶಿಕ್ಷಕರು ಕೊಡಕ್ಕೆ ಹೋಗ್ಬೇಡ್ರಿ, ಅಥಣಿ ತಾಲೂಕು ರೊಟ್ಟಿ ಕೊಟ್ಟೇವಿ.